ಬೀದಿಲಿ ನಿಂತ್ಕೊಂಡು ನಾವೆಲ್ಲ ಅವೆಲ್ಲ ರಾಜಕಾರಣ ಮಾತಾಡೋ ವಿಚಾರ ಇಲ್ಲ. ನಾವು ನಮ್ಮ ವರಿಷ್ಠರನ್ನ ಭೇಟಿ ಮಾಡಿದ್ದೀವಿ, ಏನೇನ್ ಮಾತಾಡಬೇಕು ಮಾತಾಡಿದ್ವಿ ಅಷ್ಟೇ. ಕಾಲ ಎಲ್ಲದಕ್ಕೂ ಉತ್ತರ ಕೊಡ್ತದೆ.
ಈಗಾಗಲೇ 3 ಸಲ ಪ್ರಯತ್ನ ವಿಫಲವಾಯಿತು. ಆದರೆ 4ನೇ ಪ್ರಯತ್ನದಲ್ಲಿ ಡಿಸಿಎಂ DK Shivakumar ಅವರು ರಾಹುಲ್ ಗಾಂಧಿ ಅವರನ್ನ ಮೀಟ್ ಮಾಡಿ ಆಗಿದೆ. ಯಾಕೆಂದ್ರೆ ಕಳೆದ 3 ದಿನಗಳಿಂದ ರಾಹುಲ್ ಗಾಂಧಿ ಭೇಟಿಗಾಗಿ DK Shivakumar Delhiಯಲ್ಲೇ ಠಿಕಾಣಿ ಹೂಡಿದ್ರು. ಯಾಕಂದ್ರೆ ಅವರು ಲೋಕಸಭೆಯಲ್ಲಿ ಬ್ಯುಸಿಯಾಗಿದ್ರು, ರಾಹುಲ್ ಗಾಂಧಿ ಅವರು ಮೀಟ್ ಮಾಡೋದಕ್ಕಾಗಿರ್ಲಿಲ್ಲ ಅಂತ ಅನ್ಸುತ್ತೆ. ಆದ್ರೆ 2 ದಿನಗಳಾದ್ಮೇಲೆ ತಮ್ಮ ನಾಯಕನನ್ನ ಭೇಟಿ ಮಾಡಿದ್ದಾರೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಹಾಗೆ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಸಹಕಾರದಿಂದ DK Shivakumar ಅವರು ರಾಹುಲ್ ಗಾಂಧಿ ಅವರನ್ನ ಮೀಟ್ ಮಾಡಿದ್ದಾರೆ. ಅನೇಕ ದಿನಗಳ ಆಸೆಯನ್ನ ಒಂದೇ ಉಸಿರಿಗೆ ತೋಡ್ಕೊಂಡಿದ್ದಾರೆ ಅಂತಾನೂ ಹೇಳಲಾಗ್ತಾ ಇದೆ. ಜೊತೆಗೆ ಕುರ್ಚಿ ಬೇಡಿಕೆಯನ್ನ ವರಿಷ್ಠರ ಮುಂದೆ ಬಿಚ್ಚಿಟ್ಟಿದ್ದಾರೆ ಅಂತಾನೂ ಹೇಳಲಾಗ್ತಾ ಇದೆ. ಆದ್ರೆ ರಾಹುಲ್ ಗಾಂಧಿ ಕಡೆಯಿಂದ ಏನ್ ಭರವಸೆ ಸಿಕ್ಕಿದೆ ಅನ್ನೋದು ಮಾತ್ರ ಗುಟ್ಟಾಗಿ ಉಳ್ಕೊಂಡಿದೆ. ಮಾಜಿ ಸಿಎಂ ಭೂಪೇಶ್ ಬಘೇಲ್, ಅಸ್ಸಾಂ ರಾಜ್ಯದ ಕೈ ಪ್ರಮುಖರು ಡಿಕೆಶಿ ಹಾಗೆ ಡಿಕೆ ಸುರೇಶ್ ಮಾತ್ರವೇ ಇದ್ದ ಆ ಸಭೆಯಲ್ಲಿ DK Shivakumar ರಾಹುಲ್ ಗಾಂಧಿ ಅವರ ಮುಂದೆ ಏನೇನ್ ಹೇಳಿದ್ದಾರೆ, ಹಾಗೆ ರಾಹುಲ್ ಗಾಂಧಿ ಅವರು ಏನೇನ್ ಭರವಸೆ ಕೊಟ್ಟಿದ್ದಾರೆ ಅದು ಅಲ್ಲಿದ್ದವರಿಗಷ್ಟೇ ಗೊತ್ತು. ಇದ್ರ ಬಗ್ಗೆ ಯಾರು ಕೂಡ ಇನ್ನೂ ಬಹಿರಂಗವಾಗಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿಲ್ಲ. ಆದ್ರೆ DK Shivakumar ಅವರು ಎಲ್ಲಾ ವಿಚಾರವನ್ನು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ ಅನ್ನೋ ಮಾತನ್ನ ಕೂಡ ಹೇಳಿದ್ದಾರೆ ಮಾಧ್ಯಮಗಳ ಮುಂದೆ. ಅದೆಲ್ಲದ್ರ ಬಗ್ಗೆ ಈಗ ಮಾತು ಬೇಡ, ಅಸ್ಸಾಂ ಗೆಲ್ಲೋದ್ರ ಬಗ್ಗೆ ಈಗಷ್ಟೇ ಗಮನ ಹರಿಸೋಣ ಅನ್ನೋ ಮಾತನ್ನ ಹೇಳಿದ್ದಾರೆ. ಆದ್ರೆ ಇಲ್ಲಿ DK Shivakumar ಅವರು ರಾಹುಲ್ ಗಾಂಧಿ ಅವರ ಜೊತೆ ಸಿಎಂ ಸ್ಥಾನಕ್ಕೆ ಮತ್ತೆ ಬೇಡಿಕೆ ಇಟ್ಟಿದ್ದಾರೆ ಅಂತಾನು ಹೇಳಲಾಗ್ತಾ ಇದೆ. ಇಲ್ಲಿ ಸೋನಿಯಾ ಗಾಂಧಿ ಅವರು DK Shivakumar ಅವರ ಪರವಾಗಿದ್ದಾರೆ. ಆದರೆ ರಾಹುಲ್ ಗಾಂಧಿ ಅವರನ್ನು ಒಪ್ಪಿಸೋದೇ ಡಿಕೆಶಿಗೆ ಸವಾಲಾಗಿ ಪರಿಣಮಿಸಿರೋದು. ಮುಂದಿನ 2028ರ ವಿಧಾನಸಭಾ ಚುನಾವಣೆ ಹಾಗೆ 2029ರ ಲೋಕಸಭಾ ಚುನಾವಣೆಗಳನ್ನು ಗಮನದಲ್ಲಿಟ್ಟುಕೊಂಡು ನಾಯಕತ್ವ ಬದಲಾವಣೆ ಅಗತ್ಯವನ್ನ ರಾಹುಲ್ ಗಾಂಧಿಗೆ ಮನವರಿಕೆ ಮಾಡಿಕೊಡೋದಕ್ಕೇನೆ ಡಿಕೆಶಿ ಅವರು ಇಲ್ಲಿ ಟ್ರೈ ಮಾಡಿದ್ದಾರೆ ಅಂತಾನೆ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಹಿಡಿದ ಹಠವನ್ನೇನೋ ಸಾಧಿಸಿದ್ದಾರೆ ಅವರನ್ನ ಮೀಟ್ ಮಾಡಿ. ಇಲ್ಲಿ ಕೇವಲ ಅಸ್ಸಾಂ ಚುನಾವಣೆಯ ಬಗ್ಗೆ ಮಾತ್ರ ಚರ್ಚೆಯಾಗಿದೆ ಅಂತ ಹೇಳೋದಕ್ಕಾಗೋದಿಲ್ಲ. ರಾಜ್ಯದಲ್ಲಿ ಈಗಾಗಲೇ ಮತ್ತೆ ಸಿಎಂ ಬದಲಾವಣೆಯ ಕೂಗು ಕೇಳಿ ಬರ್ತಾ ಇದೆ. ಮತ್ತಷ್ಟು ಪುಷ್ಟಿ ನೀಡುವಂತೆ ಒಂದಷ್ಟು ನಾಯಕರು ಅವರದ್ದೇ ಆದಂತಹ ಹೇಳಿಕೆಗಳನ್ನ ಕೊಡ್ತಾ ಇರೋದ್ರಿಂದ ಈ ವಿಚಾರದ ಬಗ್ಗೆ ಕೂಡ ಅವರು ಚರ್ಚೆ ಮಾಡೇ ಇರ್ತಾರೆ. ಹೀಗಾಗಿ ಇದಕ್ಕೆ ರಾಹುಲ್ ಗಾಂಧಿ ಯಾವ ರೀತಿ ಸ್ಪಂದನೆ ಕೊಟ್ಟಿರಬಹುದು, ಅಸ್ಸಾಂ ಎಲೆಕ್ಷನ್ ಆದಮೇಲೆ ಏನಾದರೂ ನಿರ್ಧಾರಕ್ಕೆ ಬರಬಹುದಾ, ಅಥವಾ ಮಾರ್ಚ್ 6ನೇ ತಾರೀಕಿಗೆ ಸಿದ್ದರಾಮಯ್ಯನವರು ಬಜೆಟ್ ಮಂಡನೆ ಮಾಡ್ತಾರೆ ಅಂತಿದೆ. ಸೊ ಬಜೆಟ್ ಮಂಡನೆ ಆದಮೇಲೆ ಸಿಎಂ ಬದಲಾವಣೆ ಬಗ್ಗೆ ಒಂದಷ್ಟು ನಿರ್ಧಾರಗಳು ಮುನ್ನೆಲೆಗೆ ಬರಬಹುದಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ.
ಅಸ್ಸಾಂದು ಮತ್ತು ಬೇರೆ ಬೇರೆ ಎಲೆಕ್ಷನ್ ಬಗ್ಗೆ ನಾವೆಲ್ಲ ನಮ್ಮ ರಾಜಕೀಯ ವಿಚಾರಗಳೆಲ್ಲ ಚರ್ಚೆ ಮಾಡಿದ್ವಿ. ಸೊ ಅದಕ್ಕೆ ನಾನು ನಮ್ಮ ಭೂಪೇಶ್ ಸಾಹೇಬರು ಮತ್ತು ನಮ್ಮ ಪಕ್ಷದ ವರಿಷ್ಠರೆಲ್ಲ ನಮಗೆ ಭೇಟಿ ಮಾಡಿದ್ವಿ.
ಚರ್ಚೆ ಮಾಡಿದ್ವಿ.
माइक।
ಯಾವ ರೀತಿ ನಮ್ಗೆ ನಮ್ಗೆಲ್ಲ ನಮ್ಗಿರುವಂತ ಎಲ್ಲಾ ರಿಪೋರ್ಟ್ಸ್ ಅನ್ನು ಕೂಡ ನಾವೆಲ್ಲ ಕಂಪೇರ್ ಮಾಡಿದೀವಿ.
कैसे करेगा नीचे दो 20 किलोमीटर दूर पे खड़ा हो। कैसे कर लेते पीछे कैसे खड़ा हो? मुंह पे आ रहा है भाई।
ಕಾಂಗ್ರೆಸ್ ಸರ್ಕಾರ ವಾಪಸ್ ಬರ್ಲಿಕ್ಕೆ ಏನ್ ಬೇಕು ನಾವೆಲ್ಲ ಸಿದ್ಧತೆಯನ್ನ ನಾವು ಮಾಡಿದ್ವಿ.
अपना हाथ लगा तो नीचे कर।
ಸರ್, ಬರೀ ಪ್ರಿಯಾಂಕಾ ಗಾಂಧಿ ಅವ್ರನ್ನ ಭೇಟಿ ಆದ್ರ, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಕೂಡ ಇದ್ರು, ಅವ್ರು ಏನಾದ್ರು ಭೇಟಿ ಆದ್ರ?
अजय भाई,
ಈ ನೋಡ್ರಿ, ನಾನೀಗ ಜನಪದ ಬಂದಿದ್ದೀನಿ.
पीछे जाने को थोड़ा देख के जाओ।
केबल उठा के,
मेरा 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 ये।
ನಾನು ಒಳಗಡೆ ಏನ್ ಮಾತಾಡ್ದೆ, ಯಾರ್ಯಾರ ಹತ್ರ ಮಾತಾಡ್ದೆ ಅಂತ ನಾನು ಡಿಸ್ಕ್ಲೋಸ್ ಮಾಡಬೇಕಾದಂತ ಅವಶ್ಯಕತೆ ಇಲ್ಲ.
केबल उठा के आगे कर ले। अरे आगे कर, पीछे नहीं।
ಬೀದಿಲಿ ನಿಂತ್ಕೊಂಡು ನಾವೆಲ್ಲ ಅವೆಲ್ಲ ರಾಜಕಾರಣ ಮಾತಾಡ್ತಾರೆ. ನಾವು ನಮ್ಮ ವರಿಷ್ಠರನ್ನ ಭೇಟಿ ಮಾಡಿದ್ದೀವಿ, ಏನೇನ್ ಮಾತಾಡ್ಬೇಕು ಮಾತಾಡಿದ್ವಿ ಅಷ್ಟೇ.
ಸರ್, ನಿನ್ನೆ ಖರ್ಗೆ ಅವ್ರನ್ನ ಭೇಟಿಯಾಗಿದ್ರಿ, ವೇಣುಗೋಪಾಲ್ ಅವ್ರನ್ನ ಭೇಟಿಯಾಗಿದ್ರಿ.
ಖಂಡಿತ ಖಂಡಿತ, ಖಂಡಿತ ನಾನು ಬಂದ ಮೇಲೆ ಎಲ್ಲಾ ವಿಚಾರನೂ ತಿಳಿಸ್ಲೇಬೇಕಲ್ಲ, ಎಲ್ಲಾ ವಿಚಾರಗಳನ್ನ ಮಾತಾಡ್ಲೇಬೇಕು. ಮಾತಾಡಿದೀನಿ, ಏನ್ ಬೇಕು ಮಾತಾಡಿದೀವಿ. ಅದನ್ನ ನಾನು ಪಬ್ಲಿಕ್ ಅಲ್ಲಿ ನಾನೆಲ್ಲ ಮಾತಾಡಕ್ಕೆಲ್ಲ ಆಗಲ್ಲ. ಬಂದ್ಮೇಲೆ ಅವೆಲ್ಲ ನಾವು ಎಸಿ ನಾವೆಲ್ಲ ಏನು ಹೇಳಕ್ಕೆ ಇಲ್ಲ. ನಾನು ಬಂದಿರೋದೇ ರಾಜಕಾರಣ ಮಾಡ್ಲಿಕ್ಕೆ. ಎಲ್ಲ ವಿಚಾರನ ಮಾತಾಡದೆ ಬರೀ ಸುಮ್ಮನೆ ಇಲ್ಲಿ ಬಂದು ಗಾಳಿ ಕುಡ್ಕೊಂಡು ಹೋಗಿ ಬಂದಿದ್ದೀವಿ ನಾವು. ಏನೇನ್ ಬೇಕು ನಾವು ಮಾತಾಡಿದೀವಿ, ಕಾಲ ಎಲ್ಲದಕ್ಕೂ ಉತ್ತರ ಕೊಡ್ತದೆ.
ಯಾವುದೇ ಸುದ್ದಿಯ ಅಪ್ಡೇಟ್ ಅನ್ನ ಮಿಸ್ ಮಾಡ್ಕೊಳ್ಬಾರ್ದು ಅಂದ್ರೆ ಈಗ್ಲೇ ಒನ್ ಇಂಡಿಯಾವನ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಬೇಕಾದ ಭಾಷೆಯಲ್ಲಿ ಎಲ್ಲಾ ಸುದ್ದಿ ತಿಳಿಬೇಕು ಅಂದ್ರೆ ಒನ್ ಇಂಡಿಯಾ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ.